ಇಷ್ಟು ದಿನ ಕರ್ಣನಿಗೆ ಆಗ್ತಿದ್ದ ಮೋಸ ಅನ್ಯಾಯವನ್ನ ನಿಧಿ ತಡಿತಾ ಇದ್ಲು. ಕುತಂತ್ರಿಗಳಿಂದ ಆತನನ್ನ ರಕ್ಷಣೆ ಮಾಡ್ತಾ ಬಂದಿದ್ಲು. ನಿಧಿ ಕರ್ಣನ ಜೊತೆ ಇದ್ರೆ ತಮಗೆ ಕಷ್ಟ ಅಂತ ಗೊತ್ತಾಗ್ತಿದಂತೆ ನಯನತಾರ ರಮೇಶ ಆಕೆಯ ವಿರುದ್ಧ ದೊಡ್ಡ ಸಂಚು ಮಾಡಿದ್ರು. ಇದೀಗ ಕಡೆಗೂ ನಿಧಿಗೆ ಕರ್ಣ ಕಾವಲಾಗಿದ್ದಾನೆ. ನಯನತಾರ ರಮೇಶನ ಬಲೆಗೆ ಬೀಳ್ತಿದ್ದ ನಿಧಿಯನ್ನ ಕಾಪಾಡಿದ್ದಾನೆ. ಅಷ್ಟೇ ಅಲ್ಲ, ರಮೇಶನ ವಿರುದ್ಧವೇ ಕರ್ಣ ರೊಚ್ಚಿಗೆದ್ದಿದ್ದಾನೆ. ಹಾಗಾದ್ರೆ ನಿಧಿಯನ್ನ ಕರ್ಣನೇ ಮದ್ವೆ ಆಗ್ತಾನಾ? ನಿತ್ಯ ಮದ್ವೆ ಕತೆ ಏನಾಯ್ತು? ಈ ಬಗ್ಗೆ ಹೇಳ್ತೀನಿ. ನಾನು ಶ್ವೇತಾ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. Karna serial ಸ್ಟೋರಿ ಕೂಡ ದಿನದಿಂದ ದಿನಕ್ಕೆ ರೋಚಕತೆ ಮೂಡಿಸಿದೆ. ಅತಿ ಕಡಿಮೆ ಸಮಯದಲ್ಲೇ ಡಾಕ್ಟರ್ ಕರ್ಣ ಕರುನಾಡಿನ ಜನರ ಮನಗೆದ್ದಾಗಿದೆ. ಕರ್ಣನನ್ನ ನಿಧಿ ಪ್ರೀತಿಸ್ತಿದ್ದಾಳೆ. ಆತನಿಗೆ ಒಳಿತಾಗ್ಬೇಕು ಅಂತ ಬಯಸ್ತಾ ಇದ್ದಾಳೆ. ಆತನಿಗೆ ಯಾರಾದ್ರೂ ತೊಂದರೆ ಕೊಟ್ರೆ ಸಹಿಸೋದಿಲ್ಲ. ಯಾರೇ ಆದ್ರೂ ಅವರಿಗೆ ಶಿಕ್ಷೆಯಾಗೋ ತನಕ ಬಿಡೋದಿಲ್ಲ. ಈಗಾಗಲೇ ಕರ್ಣನ ವಿರುದ್ಧ ಸಂಚು ರೂಪಿಸಿದ್ದ ಕುತಂತ್ರಿಗಳಿಗೆ ನಿಧಿ ಸರಿಯಾಗೇ ಪಾಠ ಕಲಿಸಿದ್ಲು. ಅಷ್ಟೇ ಅಲ್ಲ, ಕರ್ಣ ಸರ್ಗೆ ತೊಂದರೆ ಕೊಟ್ಟವರು ಯಾರೇ ಆಗಿರ್ಲಿ ಅವರನ್ನ ಸುಮ್ನೆ ಬಿಡೋದಿಲ್ಲ ಅಂತ ವಾರ್ನ್ ಕೂಡ ಮಾಡಿದ್ಲು. ಆದ್ರೆ ಕರ್ಣ ಹಾಗಲ್ಲ. ಯಾರು ಎಷ್ಟೇ ತೊಂದರೆ ಕೊಟ್ರು ನೋವು ಮಾಡಿದ್ರು ಅದನ್ನ ಸಹಿಸಿಕೊಂಡೇ ಇರ್ತಾನೆ. ಯಾವುದೇ ಕಾರಣಕ್ಕೂ ಎದುರು ಮಾತನಾಡಲ್ಲ. ಕರ್ಣನ ಒಳ್ಳೆತನವನ್ನ ಎಲ್ಲರೂ ಮಿಸ್ಯೂಸ್ ಮಾಡಿಕೊಂಡಿದ್ದೇ ಹೆಚ್ಚು. ಈ ಬಗ್ಗೆ ವೀಕ್ಷಕರು ಕೂಡ ಅಸಮಾಧಾನ ಹೊರಹಾಕಿದ್ರು. ಕರ್ಣನನ್ನ ಒಳ್ಳೆಯವನಂತ ತೋರಿಸೋದು ಓಕೆ, ಆದ್ರೆ ದಡ್ಡನ ತರ ತೋರಿಸ್ಬೇಡಿ ಅಂತ ಕಾಮೆಂಟ್ ಮಾಡಿದ್ರು. ಆದ್ರೀಗ ಕರ್ಣ ಮೊದಲ ಬಾರಿಗೆ ರೊಚ್ಚಿಗೆದ್ದಿದ್ದಾನೆ, ಅದು ಕೂಡ ನಿಧಿ ವಿಚಾರವಾಗಿ. ಹೌದು, ಕರ್ಣನ ವಿರುದ್ಧವೇ ಮನೆಯವರು ಇಷ್ಟು ದಿನ ಪಿತೂರಿ ನಡೆಸ್ತಾ ಇದ್ರು. ಆತನ ಆಸ್ತಿ ಹೊಡಿಬೇಕು, ಹೆಸರು ಹಾಳು ಮಾಡ್ಬೇಕು ಅಂತ ರಮೇಶ ನಯನತಾರ ಹೊಂಚು ಹಾಕಿ ಕಾಯ್ತಾ ಇದ್ದಾರೆ. ಈಗಾಗಲೇ ರಮೇಶ ನಯನತಾರ ಸಾಕಷ್ಟು ಜನರಿಗೆ ವಂಚನೆ ಮಾಡಿದ್ರು. ಇದನ್ನ ನಿಧಿ ಕರ್ಣನ ಮುಂದೆ ಬಯಲು ಮಾಡಿದ್ಲು. ಅದಾದ್ಮೇಲೆ ಈಗ ಕುತಂತ್ರಿಗಳು ನಿಧಿ ವಿರುದ್ಧ ಸಮರ ಸಾರಿದ್ದಾರೆ. ಇದರ ಮೊದಲ ಹಂತವಾಗಿ ನಿಧಿ ಮದುವೆ. ನಿಧಿ ಕರ್ಣನ ಜೊತೆ ಇದ್ರೆ ತಮ್ಗೆ ಆಪತ್ತು ಎಂದು ನಯನತಾರ ನಿಧಿಗೆ ಮದ್ವೆ ಮಾಡಿಸ್ಬೇಕು ಅಂತ ಪ್ಲಾನ್ ಮಾಡಿದ್ಲು. ನಿಧಿ ಅಜ್ಜಿ ಜೊತೆ ಮಾತನಾಡಿ ಹುಡುಗನ ಮನೆಯವರನ್ನ ಕೂಡ ಕರೆಸಿ ಹುಡುಗ ನೋಡೋ ಶಾಸ್ತ್ರ ಕೂಡ ಮಾಡಿಸಿದ್ರು. ಆದ್ರೆ ನಿಧಿ ಅಲ್ಲೂ ಕೂಡ ಕುತಂತ್ರಿಗಳಿಗೆ ಚಮಕ್ ಕೊಟ್ಲು. ಈ ಮದ್ವೆ ನನ್ಗೆ ಓಕೆ, ನಾನು ಮದ್ವೆ ಆಗಿ ಹೋದ್ರೆ ಅಜ್ಜಿ ಒಬ್ರೇ ಇರ್ತಾರೆ, ಅದಕ್ಕೆ ನೀವು ಕೆಲ್ಸ ಬಿಟ್ಟು ಬಂದ್ರೆ ನಾನು ನೀವು ಒಟ್ಟಿಗೆ ಇರ್ಬೋದು ಅಂತ ಹೇಳಿದ್ದಾಳೆ. ಅಷ್ಟೊತ್ತಿಗೆ ಆ ಹುಡುಗ ನಿಧಿಗೆ ಹೊಡೆಯಲು ಹೋಗಿದ್ದಾನೆ. ಆಗ ಕರ್ಣ ಬಂದು ತಡೆದು ಕೈ ಎತ್ತೋ ಅಧಿಕಾರ ಕೊಟ್ಟೋರು ಯಾರು ಅಂತ ಪ್ರಶ್ನಿಸಿದ್ದಾನೆ. ಇಂಥ ಸಂಬಂಧ ಎಷ್ಟು ಹುಡುಕಿದ್ರು ಸಿಗಲ್ಲ ಅಂತ ನಯನತಾರ ಹೇಳಿದಕ್ಕೆ ಇಂಥ ಸಂಬಂಧ ಯಾರಿಗೂ ಸಿಗೋದು ಬೇಡ ಅಂತ ಕರ್ಣ ಹೇಳಿದ್ದಾನೆ. ಅಷ್ಟೊತ್ತಿಗೆ ರಮೇಶ ಈ ಮದ್ವೆ ನಿಧಿ ಒಪ್ಪಿಕೊಳ್ಳಬೇಕು ಎಂದಿದ್ದಕ್ಕೆ ನಿಧಿ ಲೈಫ್ನಲ್ಲಿ ಏನ್ ಮಾಡ್ಬೇಕು ಅನ್ನೋ ಅಧಿಕಾರ ನಿಮ್ಗೂ ಇಲ್ಲ, ನಿಮ್ಮ ಮಾತು ಕೇಳ್ಬೇಕು ಅನ್ನೋ ಅವಶ್ಯಕತೆ ಅವ್ರಿಗೂ ಇಲ್ಲ ಅಂತ ಕರ್ಣ ಜೋರಾಗಿ ಹೇಳಿದ್ದಾನೆ. ಇದೀಗ ಕರ್ಣ ರೆಬಲ್ ಆಗಿದ್ದನ್ನ ನೋಡಿ ಸೀರಿಯಲ್ ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಇದು ಆಕ್ಚುಲಿ ಚೆನ್ನಾಗಿರೋದು. ಆದ್ರೆ ನಿಧಿ ಪರವಾಗಿ ಮಾತನಾಡಿದ ಕರ್ಣನಿಗೆ ಕುತಂತ್ರಿಗಳು ತೊಂದರೆ ಕೊಡೋದು ಪಕ್ಕಾ ಅಂತ ವೀಕ್ಷಕರು ಹೇಳ್ತಿದ್ದಾರೆ.
ಅಷ್ಟೇ ಅಲ್ಲ, ಕರ್ಣನ ಜೊತೆ ನಿಧಿ ಮದ್ವೆ ಆಗೇ ಆಗುತ್ತೆ, ಅವರ ಜೋಡಿ ಸೂಪರ್ ಅಂತ ಕಾಮೆಂಟ್ ಮಾಡಿದ್ದಾರೆ. ಮತ್ತೊಂದ್ ಕಡೆ ನಿತ್ಯ ಮದ್ವೆ ಕತೆ ಏನು ಅನ್ನೋ ಪ್ರಶ್ನೆ ವೀಕ್ಷಕರನ್ನ ಕಾಡ್ತಾ ಇದೆ. ತೇಜಸ್ ಮನೆಯವರಿಗೆ ಈ ಮದ್ವೆ ಇಷ್ಟ ಇಲ್ಲ. ನಿತ್ಯ ಜೊತೆ ಮದ್ವೆಗೆ ಇನ್ನೂ ಒಪ್ಪಿಗೆ ಸೂಚಿಸಿಲ್ಲ. ಇದು ಎಲ್ಲರ ಮುಂದೆ ಬಯಲಾಗಿದೆ. ನಿಶ್ಚಿತಾರ್ಥ ಏನೋ ನಡೆದಿದೆ. ಮದ್ವೆ ಕತೆ ಏನು ಅನ್ನೋ ಪ್ರಶ್ನೆ ಮೂಡಿದೆ. ನಿತ್ಯ ಮದುವೆಯನ್ನ ಕರ್ಣ ಮಾಡಿಸ್ತಾನ ಅಥವಾ ಅರ್ಧಕ್ಕೆ ಮದುವೆ ನಿಲ್ಲುತ್ತಾ ಅನ್ನೋ ಕ್ಯೂರಿಯಾಸಿಟಿ ವೀಕ್ಷಕರನ್ನ ಕಾಡ್ತಿದೆ. ಒಟ್ಟಿನಲ್ಲಿ ಮುಂಬರುವ ಎಪಿಸೋಡ್ ಮಾತ್ರ ಸಾಕಷ್ಟು ಟ್ವಿಸ್ಟ್ ಅಂಡ್ ಟರ್ನ್ ನಿಂದ ಕೂಡಿದೆ. ಈ ಬಗ್ಗೆ ನಿಮ್ಗೆ ಏನನಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.